ದೇವರು ಇಬ್ಲಿಸನ್ನು ಮಾನವಕುಲಕ್ಕೆ ಪರೀಕ್ಷೆಯಾಗಿ ಸೃಷ್ಟಿಸಿದನು ಮತ್ತು ಪುನರುತ್ಥಾನದ ದಿನದವರೆಗೆ ಅವನ ಜೀವನವನ್ನು ವಿಸ್ತರಿಸಿದನು. ಅಲ್ಲಾಹನ ಮಾರ್ಗದಿಂದ ಜನರನ್ನು ಬೇರೆಡೆಗೆ ತಿರುಗಿಸುವುದು ಮತ್ತು ಅವರನ್ನು ಮೋಸಗೊಳಿಸುವುದು ಸೈತಾನನ ಏಕೈಕ ಕೆಲಸವಾಗಿದೆ. ಜನರನ್ನು ನಂಬದಿರಲು ಹೇಳುತ್ತಾನೆ. ಆದರೆ ಅವನು ನಂಬದಿದ್ದಾಗ ಸೈತಾನನು, ನಾನು ನಿನ್ನಿಂದ ಮುಕ್ತನಾಗಿದ್ದೇನೆ. ನಾನು ಲೋಕಗಳ ಒಡೆಯನಾದ ಅಲ್ಲಾಹನಿಗೆ ಭಯಪಡುತ್ತೇನೆ. ಹಶ್ರ್ 59:16. ಮತ್ತೊಂದೆಡೆ, ಅಲ್ಲಾಹನು ಪ್ರವಾದಿಗಳು ಮತ್ತು ಪುಸ್ತಕಗಳನ್ನು ಕಳುಹಿಸುವ ಮೂಲಕ ಯುಗಗಳ ಮೂಲಕ ಜನರಿಗೆ ಮಾರ್ಗದರ್ಶನ ನೀಡುವುದನ್ನು ಮುಂದುವರೆಸುತ್ತಾನೆ. ಬಖರಾ 2:213. ಆಡಮ್ನಿಂದ ಪ್ರಾರಂಭಿಸಿ ಕೊನೆಯ ಪ್ರವಾದಿ ಮುಹಮ್ಮದ್ ಸ ವರೆಗೆ 1,04,000 ಪ್ರವಾದಿಗಳು ಜಗತ್ತಿಗೆ ಬಂದಿದ್ದಾರೆ. 4. ಮತ್ತು ಪ್ರಸ್ತುತ ಕೊನೆಯ ದೈವಿಕ ಪುಸ್ತಕವಾದ ಪವಿತ್ರ ಕುರಾನ್ನ ಹಿಡುವಳಿ ಮತ್ತು ಧಾರಕ. ಮುಸ್ಲಿಂ ಉಲಮಾ ಕೊನೆಯ ಪ್ರವಾದಿಯ ವಾರಿಶ್. 5. ದೇವರ ನಿಯಮಗಳನ್ನು ಜಗತ್ತಿಗೆ ತಿಳಿಸುವ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾನೆ. ಮೇದ 5:67. ಈ ನಿಯಮವು ಪ್ರಪಂಚದ ಅಂತಿಮ ವಿನಾಶದವರೆಗೆ, ಅಂದರೆ ಕಿಯಾಮತ್ ತನಕ ಮುಂದುವರಿಯುತ್ತದೆ. ಕೊನೆಯ ಪ್ರವಾದಿಯ ಭವಿಷ್ಯವಾಣಿಯ ಪ್ರಕಾರ ಜಗತ್ತಿನಲ್ಲಿ ಯಾವುದೇ ಕೊಳೆಗೇರಿ ಅಥವಾ ಗುಡಿಸಲು ಇರುವುದಿಲ್ಲ. ಅಲ್ಲಿ ಅಲ್ಲಾ ಇಸ್ಲಾಂ ಧರ್ಮದ ಸಂದೇಶವನ್ನು ತಲುಪಿಸುವುದಿಲ್ಲ. 6. ಇದರ ಹೊರತಾಗಿಯೂ ಭೂಮಿಯ ಮೇಲೆ ಅಲ್ಲಾ ಎಂದು ಹೇಳುವವರು ಯಾರೂ ಇರುವುದಿಲ್ಲ. ಅಂದರೆ ನಿಜವಾದ ಏಕದೇವೋಪಾಸನೆಯನ್ನು ಅನುಸರಿಸುವ ಯಾವುದೇ ವಿಶ್ವಾಸಿಗಳು ಉಳಿಯುವುದಿಲ್ಲ. ಆಗ ಅಲ್ಲಾ ಆಜ್ಞೆಯ ಮೇರೆಗೆ ಪ್ರಳಯವು ಸಮೀಪಿಸುತ್ತದೆ ಮತ್ತು ಪ್ರಳಯವು ಎಲ್ಲಾ ಸಾವಿನ ನಂತರ ಭೂಮಿಯಲ್ಲಿ ವಿಲೀನಗೊಳ್ಳುತ್ತದೆ. ಆದರೆ ಆತ್ಮಗಳು ಅವರ ಒಳ್ಳೆಯ ಅಥವಾ ಕೆಟ್ಟ ಕಾರ್ಯಗಳಿಗೆ ಅನುಗುಣವಾಗಿ ಇಲ್ಲೀನ್ ಅಥವಾ ಸಿಜ್ಜಿನ್ ನಲ್ಲಿ ಉಳಿಯುತ್ತವೆ. ಮುಟಾಫ್ಫೀನ್ 83:7, 18. ಅಲ್ಲಾನ ಆದೇಶದ ಮೂಲಕ ಫಜ್ರ್ 89:29 ಕಿಯಾಮತ್ ನಂತರ ಅವರ ದೇಹಗಳನ್ನು ಮರು ಪ್ರವೇಶಿಸುತ್ತದೆ ಮತ್ತು ಅಂತಿಮ ಲೆಕ್ಕಾಚಾರಕ್ಕಾಗಿ ಎಲ್ಲಾ ಜನರನ್ನು ಭೌತಿಕವಾಗಿ ಸೃಷ್ಟಿಕರ್ತನಾದ ಅಲ್ಲಾಹನ ಮುಂದೆ ತರಲಾಗುತ್ತದೆ.
ಮನುಷ್ಯನ ವಿಳಾಸ 3. 1. ದಾರುದ್ದುನ್ಯಾ. ಅಲ್ಲಿಯೇ ನಾವು ಈಗ ವಾಸಿಸುತ್ತಿದ್ದೇವೆ. 2. ದಾರುಲ್ ಬರಾಕ್, ಅಂದರೆ ಸಾವಿನ ನಂತರದ ಸಮಾಧಿಯ ಪ್ರಪಂಚ. 3. ದಾರುಲ್ ಕರಾರ್, ಅಂದರೆ ತೀರ್ಪಿನ ದಿನದ ಅಂತಿಮ ತೀರ್ಪಿನ ನಂತರ ಸ್ವರ್ಗ ಅಥವಾ ನರಕದ ಶಾಶ್ವತ ವಿಳಾಸ. ಆದ್ದರಿಂದ ಭೂಮಿಯು ಮನುಷ್ಯನಿಗೆ ತಾತ್ಕಾಲಿಕ ಪ್ರಯೋಗಾಲಯವಾಗಿದೆ. ಸ್ವರ್ಗದಿಂದ ಇಳಿದ ಜನರು ಈ ಪರೀಕ್ಷಾ ಸ್ಥಳದಲ್ಲಿ ಪರೀಕ್ಷೆಯ ನಂತರ ಉತ್ತಮ ಫಲಿತಾಂಶಗಳೊಂದಿಗೆ ಸ್ವರ್ಗಕ್ಕೆ ಮರಳುತ್ತಾರೆ ಅಥವಾ ವಿಫಲರಾಗಿ ನರಕಕ್ಕೆ ಎಸೆಯುತ್ತಾರೆ. ನಂತರ ಅವರ ಕೊನೆಯ ನಿಲ್ದಾಣವಿರುತ್ತದೆ ಮತ್ತು ಅದು ಅವರ ಅಂತಿಮ ಮತ್ತು ಶಾಶ್ವತ ವಾಸಸ್ಥಾನವಾಗಿರುತ್ತದೆ. ಅಲ್ಲಾಹನು ಹೇಳುತ್ತಾನೆ, ನಾವು ನಿಮ್ಮನ್ನು ಮಣ್ಣಿನಿಂದ ರಚಿಸಿದ್ದೇವೆ, ನಾನು ನಿನ್ನನ್ನು ಆ ದೇಶಕ್ಕೆ ಹಿಂತಿರುಗಿಸುತ್ತೇನೆ. ನಂತರ ನಾವು ನಿಮ್ಮನ್ನು ಮತ್ತೆ ಆ ಮಣ್ಣಿನಿಂದ ಹೊರತರುತ್ತೇವೆ. ತವಹ 20/55. ನಂತರ ತೀರ್ಪಿನ ಕೊನೆಯಲ್ಲಿ ನಂಬಿಕೆಯಿಲ್ಲದವರನ್ನು ನರಕಕ್ಕೆ ಓಡಿಸಲಾಗುತ್ತದೆ ಮತ್ತು ಮುತ್ತಕಿಗಳನ್ನು ಸ್ವರ್ಗಕ್ಕೆ ಕರೆದೊಯ್ಯಲಾಗುತ್ತದೆ. ಜುಮಾರ್ 39/69-73. ಹೀಗೆ ಆ ದಿನ ದಬ್ಬಾಳಿಕೆ ಮಾಡುವವನಿಗೆ ತಕ್ಕ ಶಿಕ್ಷೆ ದೊರೆಯುತ್ತದೆ ಮತ್ತು ತುಳಿತಕ್ಕೊಳಗಾದವರಿಗೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಆ ದಿನ ಯಾರಿಗೂ ಅನ್ಯಾಯವಾಗುವುದಿಲ್ಲ. ಬಖರ 2/281. ಪವಿತ್ರ ಕುರಾನ್ನ 10 ಸೂರಾಗಳಲ್ಲಿ 50 ಪದ್ಯಗಳಲ್ಲಿ ಹಜರತ್ ಆದಮ್ ರ ಬಗ್ಗೆ ವಿವರಿಸಲಾಗಿದೆ ಎಂದು ಗಮನಿಸಬೇಕು. 8. ಈ ಸಮಯದಲ್ಲಿ ಕುರಾನ್ನಲ್ಲಿ ವಿವರಿಸಿದಂತೆ ಆಡಮ್ನ ಸೃಷ್ಟಿಯ ಘಟನೆಗಳ ಸಾರಾಂಶವನ್ನು ನಾವು ಪ್ರಸ್ತುತಪಡಿಸುತ್ತೇವೆ.